ಸಿದ್ಧಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸಿರುವಂತಹ ಪರಮಪೂಜ್ಯರಾದ ನಾಗನೂರು ಮಠದ ಪರಮಪೂಜ್ಯರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ಇಲ್ಲಿ ನೆರೆದಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳು, ಎಲ್ಲ ಪರಮಪೂಜ್ಯ ಮಠಾಧೀಶರಿಗೂ ಶರಣು ಶರಣಾರ್ಥಿಗಳು. ಬಹಳ ಸಂತೋಷ ಅನಿಸ್ತದೆ, ಆನಂದ ಅನಿಸ್ತದೆ. ಇವತ್ತ ಸಿದ್ಧಗಂಗೆಯ ಒಂದು ಕ್ಷೇತ್ರದಲ್ಲಿ ಈ ವಚನ ಕಮ್ಮಟ ನಡೀತಾ ಇರುವುದು ಎಲ್ಲರಿಗೂ ಆನಂದ ಖುಷಿಯನ್ನು ತಂದಿದೆ. ಕಾರಣ ಏನಂದ್ರೆ, ಅಂದು ಅನುಭವ ಮಂಟಪದಲ್ಲಿ ಶರಣರು ಬಸವಣ್ಣನವರ ನೇತೃತ್ವದಲ್ಲಿ 1,96,000 ಗಣಗಳಿಗೆ ಅಲ್ಲಿ ದಾಸೋಹ ನಡೀತಿತ್ತು. ಅಲ್ಲಿ ಕಾಯಕ ದಾಸೋಹ ನಿರಂತರವಾಗಿ ನಡೀತಿತ್ತು ಅಂತ ನಾವು ಕಾವ್ಯದಲ್ಲಿ ಪುರಾಣದಲ್ಲಿ ಓದ್ತಿರ್ತೀವಿ. ಅದು ಮತ್ತೊಮ್ಮೆ ಈ ಶತಮಾನದಲ್ಲಿ ಎಲ್ಲಾದರೂ ಅಂತ ದಾಖಲೆ ಇದೆ ಅಂತ ತೋರಿಸ್ಬೇಕಾದ್ರೆ, ಪ್ರತ್ಯಕ್ಷವಾಗಿ ತೋರಿಸ್ಬೇಕಾದ್ರೆ, ಅದನ್ನು ಪ್ರಾಯೋಗಿಕವಾಗಿ ತೋರಿಸ್ಬೇಕಾದ್ರೆ ಅದು ಸಿದ್ಧಗಂಗೆಯ ಮಠದಲ್ಲಿನೇ ಆ ಒಂದು ಪ್ರಯೋಗವನ್ನು ನಾವು ನೋಡ್ತೀವಿ. ಅಂಥ ಮಠದ ಒಂದು ಪುಣ್ಯ ನೆಲದಲ್ಲಿ ಇವತ್ತ ವಚನ ಕಮ್ಮಟ ನಡೀತಾ ಇರೋದು ಬಹಳ ಖುಷಿ ಆನಂದ ತಂದಿದೆ. ಈಗಾಗಲೇ ಪ್ರಾಸ್ತಾವಿಕ ನುಡಿಗಳಲ್ಲಿ ಮತ್ತು ಈ ಪೂಜ್ಯರ ನಿರೂಪಣೆ ಮಾಡ್ತಿರುವಂಥ ಅಥಣಿ ಪೂಜ್ಯರಲ್ಲಿ ಪೂಜ್ಯರು ಹೇಳಿದರು, ಈ ವಚನ ಸಾಹಿತ್ಯ ಲಿಂಗಾಯತ ಧರ್ಮದ ಆಶಯ ಏನಿತ್ತು ಅಂದರೆ ನಮಗೆಲ್ಲ ಗೊತ್ತಿರುವಂಥದ್ದೇ. ಅದು ಸ್ಥಾವರಕ್ಕಿಂತಲೂ ಜಂಗಮತ್ವಕ್ಕೆ ಬಹಳ ಮಹತ್ವ ನೀಡಿತು. ಸ್ಥಾವರಕ್ಕಿಂತಲೂ ಜಂಗಮಕ್ಕೆ ಚೈತನ್ಯಕ್ಕೆ ಬಹಳ ಮಹತ್ವ ಕೊಟ್ಟಿದ್ರು. ಅವರು ಯಾರಿಗೆ ಯಾರಿಲ್ಲ, ಯಾರಿಗೆ ಯಾರಿಲ್ಲ ಅಂಥವರಿಗೆ ನೀನು ಉಣಿಸಿ ತಿನ್ನಿಸಿ ಅವರಿಗೆ ಚೈತನ್ಯವನ್ನು ನೀಡಿದೆ ಅಂದ್ರೆ ನಿಜವಾಗಿ ದೇವರ ಸಂತೃಪ್ತಿ ಆಗ್ತಾನ ಅನ್ನುವಂಥ ಪಾಠವನ್ನ ಕೊಟ್ಟವರು ವಚನಕಾರರು ಬಸವಣ್ಣನವರು. ಅಂಥ ವಚನ ಸಾಹಿತ್ಯ.